ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ. ಶ್ರೀ ಪುರಂದರದಾಸರು ಶ್ರೀಕೃಷ್ಣನ ಬಾಲಲೀಲೆಗಳನ್ನು, ಆತನು ಮಾಡಿದ ಚೇಷ್ಟೆಗಳನ್ನು ನೆನಪಾಗುತ್ತಾ ತಮ್ಮ ಭಕ್ತಿಯಲ್ಲಿ ಹೀಗೆ ಹಾಡಿರುವ ಸಮಯ ಇರಬಹುದೇ? ಕಣ್ಣ ಮುಂದಿರೋ ಎಂಬ ರಚನೆಯ ಈ ಗೀತೆ. ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ. ಪೂತನಿಯ ಮೊಲೆಯನುಂಡು ವಾತಶಕಟಾದಿ ದೈತ್ಯರ, ಪೂತನಿಯ ಮೊಲೆಯನುಂಡು ವಾತಶಕಟಾದಿ ದೈತ್ಯರ ಘಾತಿಸಿದ ರಂಗ ನಿನ್ನ ಪೋತತನ ಕಂಜುವೆನೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ. ಕಡಗದ ಮರವೇರಿ ಮೊಡುವ ಧುಮುಕಿ ನೋಡಿ, ಕಡಗದ ಮರವೇರಿ ಮೊಡುವ ಧುಮುಕಿ ನೋಡಿ, ಎಡೆಯ ತುಳಿದ ನಿನ್ನ ದುಡುಕಿಗಂಜುವೆನೋ, ಎಡೆಯ ತುಳಿದ ನಿನ್ನ ದುಡುಕಿಗಂಜುವೆನೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ. ಬಾಲೆಯರ ಮನೆಗೆ ಹೋಗಿ ಹಾಲು ಮೊಸರ ಕದ್ದು ನೀ, ಬಾಲೆಯರ ಮನೆಗೆ ಹೋಗಿ ಹಾಲು ಮೊಸರ ಕದ್ದು ನೀ, ಲೀಲೆ ಮಾಡದಿರಯ್ಯ, ಲೀಲೆ ಮಾಡದಿರಯ್ಯ ಲೋಲ ಪುರಂದರ ವಿಠಲ, ಲೀಲೆ ಮಾಡದಿರಯ್ಯ ಲೋಲ ಪುರಂದರ ವಿಠಲ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ, ಕಣ್ಣ ಮುಂದಿರೋ ರಂಗ, ಕಣ್ಣ ಮುಂದಿರೋ.